ಹೇ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಟ್ರಾವೆಲ್ ವಿತ್ ಮಹಿ ಚಾನಲ್ಗೆ ಸ್ವಾಗತ. ನಾವು ಪ್ರೆಸೆಂಟ್ ಮಹಾರಾಷ್ಟ್ರದಲ್ಲಿ ಇದ್ದೀವಿ. ನಾವು ಇವಾಗ ಹೋಗ್ತಾ ಇರೋ ಪ್ಲೇಸ್ ಬಂದು 20 ರುಪೀಸ್ನ ನೋಟ್ನಲ್ಲಿರೋ ಪಿಕ್ಚರ್ ಹತ್ರ, ಅದೇ ಎಲ್ಲೋರ ಕೇವ್ಸ್. ಇದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಇದೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಔರಂಗಾಬಾದ್ನಿಂದ ಜಸ್ಟ್ 30 ಕಿಲೋಮೀಟರ್ ದೂರ ಇದೆ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಎಷ್ಟು ಪ್ಲೇಸ್ ಕವರ್ ಆಗುತ್ತೆ ಅಷ್ಟು ಮಾಡೋಣ. ಈ ರೀತಿ ಇನ್ನೂ ತುಂಬ ವೀಡಿಯೋಸ್ ಇದೆ. ಎಲ್ಲ ಒಂದೇ ಟೈಮ್ನಲ್ಲಿ ಪೋಸ್ಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಡಿವೈಡ್ ಮಾಡಿಬಿಟ್ಟು ಪೋಸ್ಟ್ ಮಾಡ್ತೀವಿ. ಅದು ಕೂಡ ನೋಡ್ತಾ ಬನ್ನಿ, ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೀವಿ ನಾವು. ಹಾಂ, ಎಸ್ ಫ್ರೆಂಡ್ಸ್, ಬಂದ್ವಿ ನೋಡಿ. ಇವಾಗ ರೀಚ್ ಆದ್ವಿ. ಇಲ್ಲಿ ಬಂದು ಇಲ್ಲಿ ಎಂಟ್ರಿ ಟಿಕೆಟ್ ಇರುತ್ತೆ, 40 ರುಪೀಸ್ ಇರುತ್ತೆ ಪರ್ ಪರ್ಸನ್ಗೆ. ನೋಡಿ, ನೋಡೋಣ, ಒಳಗಡೆ ಹೋಗ್ಬಿಟ್ಟು ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಹೊರಗಡೆ ನೋಡಿದರೆ ಈ ರೀತಿ ಇದೆ, ಒಳಗಡೆ ನೋಡಿದ ಮೇಲೆ ಗೊತ್ತಾಗುತ್ತೆ. ಹೋಗೋಣ ಬನ್ನಿ. ಇದರಲ್ಲಿ ಟೋಟಲು 44 to 47 caves ಇದ್ದಾವೆ. ನೋಡೋಣ ಅದರಲ್ಲಿ ಎಷ್ಟು ಕವರ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಜೈನ, ಬೌದ್ಧ ಮತ್ತು ಹಿಂದೂ ಧರ್ಮದ ದೇವಾಲಯಗಳನ್ನು ನಾವು ನೋಡ್ಬೋದು. ಈ ಗುಹೆಗಳನ್ನು ಕ್ರಿಸ್ತಶಕ 6ರಿಂದ 10ನೇ ಶತಮಾನದಲ್ಲಿ ರಾಷ್ಟ್ರಕೂಟರು ಮತ್ತು ಯಾದವ ರಾಜವಂಶಗಳ ಅವಧಿಯಲ್ಲಿ ನಿರ್ಮಿಸಲಾಗಿದೆ ಮತ್ತು ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ವಿಶೇಷ ಏನಂದರೆ ಕೈಲಾಸ ದೇವಾಲಯವನ್ನು ಒಂದೇ ಬಂಡೆಯಲ್ಲಿ ಮೇಲಿಂದ ಕೆಳಕ್ಕೆ ಕೆತ್ತಲಾಗಿದೆ. ಕೈಲಾಸ ದೇವಾಲಯವು ಏಕಶಿಲೆಯಲ್ಲಿ ಕೆತ್ತಲಾಗಿದೆ. ನೀವು ನೋಡಬಹುದು ಫ್ರೆಂಡ್ಸ್, ಯಾವ ರೀತಿ ಇದೆ, ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗ್ತಿಲ್ಲ. ನಿಜವಾಗ್ಲೂ ಎರಡು ಕಣ್ಣು ಕೂಡ ಸಾಲ್ತಿಲ್ಲ ಇದನ್ನು ನೋಡೋಕ್ಕೆ. ನೋಡಿ ಯಾವ ರೀತಿ ಇದೆ. ಬಟ್ ಎಲ್ಲ ಕೆಲವೊಂದು ಒಡೆದಾಕಿದ್ದಾರೆ, ಅದನ್ನು ಕೈ ಆ ರೀತಿ ಎಲ್ಲ ಒಡೆದಾಕಿದ್ದಾರೆ. ಬಟ್ ಅದನ್ನು ನೋಡೋಕ್ಕೆ ತುಂಬ ಬೇಜಾರು ಅನಿಸುತ್ತೆ. ಅದೆಲ್ಲ ಸರಿಯಾಗಿತ್ತಂತಂದರೆ ಎಷ್ಟು ಪರ್ಫೆಕ್ಟ್ ಲುಕ್ನ ನಾವು ನೋಡ್ಬೋದು. ನೋಡಿ, ಇದೇ ಇವಾಗ ನೀವೇನು ನೋಡ್ತಿದ್ದೀರಲ್ವಾ, 20 ರುಪೀಸ್ ನೋಟ್ನಲ್ಲಿ ಹಿಂದ್ಗಡೆ ಇರುವಂಥ ಪಿಕ್ಚರ್ ಇದೆ. ನೋಡಿ ಯಾವ ರೀತಿ ಇದೆ.
ನೋಡ್ಬೋದು ನೀವು ಒಂದೊಂದು ಕಲೆ ಯಾವ ರೀತಿ ಇದೆ, ಯಾವ ರೀತಿ ಕೆತ್ತಿರ್ಬೋದು. ಇದನ್ನು ನೋಡಿದರೆ ಮನುಷ್ಯರೇ ಕೆತ್ತಿರ್ತಾರ ಅಂತ ಅನ್ಸಲ್ಲ ಅದನ್ನು ಹತ್ರದಿಂದ ನೋಡಿದರೆ. ಬನ್ನಿ ನೋಡೋಣ, ಮೇಲ್ಗಡೆ ಹೋಗೋಣ. ಟೆಂಪಲ್ ಇದೆ, ಶಿವಾಲಯ ಇದೆ, ಅದರಲ್ಲಿ ಶಿವಲಿಂಗ ಇದೆ. ಒಳಗಡೆ ಮೇಲಿಂದ ನೋಡಿ ವ್ಯೂ ಹೆಂಗೆ ಕಾಣ್ತಿದೆ ನೋಡ್ಬೋದು ನೀವು. ಇದು ಮೇಲ್ಗಡೆ ಕೂಡ ಕೆತ್ತಿದ್ದಾರೆ, ಇದನ್ನು ನೋಡ್ಬೋದು ನಿಮಗೆ. ಸ್ವಲ್ಪ ಕತ್ಲು ಇದೆ, ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಮಾಡಿ ನೋಡ್ಬೋದು, ನಿಮಗೆ ಕಾಣಿಸುತ್ತೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಲಿಂಗ ಇದೆ, ಶಿವಲಿಂಗ ಇದೆ. ಬಟ್ ಅದನ್ನು ಶೂಟ್ ಮಾಡೋಕ್ಕಾಗಲಿಲ್ಲ. ಬಟ್ ಅಲ್ಲಿ ಇಷ್ಟು ತುಂಬ ಡಾರ್ಕ್ ಇದೆ ಅಂದರೂ ಕೂಡ ಇಷ್ಟು ಫೋನಲ್ಲಿ ಅಷ್ಟು ಕ್ಲಿಯರ್ ಕಾಣ್ತಿದೆ ನೋಡಿ. ಒಳಗಡೆ ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಹೊರಗಡೆ ಬಂದುಬಿಟ್ಟು ನೋಡಿ ಮೇಲಿಂದ ಯಾವ ರೀತಿ ಕಾಣ್ತಿದೆ ಮೇಲ್ಗಡೆ ಎಲ್ಲ ನೋಡ್ತಿರ್ಬೋದು ನಿಮಗೆ. ಇನ್ನು ನಿಮಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ನೋಡ್ಬೋದು ನೀವು. ಖಂಡಿತ ಒಂದು ಸರ್ತಿ ನೀವು ವಿಸಿಟ್ ಮಾಡಿ. ಬಟ್ ಹತ್ರದಿಂದ ನೋಡಿದರೆ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ನಿಜವಾಗ್ಲೂ. ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಎರಡು ಕಣ್ಣು ಸಾಲಲ್ಲ ಇವೆಲ್ಲ ನೋಡೋಕ್ಕೆ.
ಇನ್ನೂ ವಿಡಿಯೋ ಇದೆ, ಅದು ಕೂಡ ಇದರಲ್ಲಿ ಸೇರಿಸಿದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಅದಕ್ಕೋಸ್ಕರನೇ ಮತ್ತೆ ನೆಕ್ಸ್ಟ್ ಪಾರ್ಟ್ ಮತ್ತೆ ಇದರಲ್ಲೇ ಅಪ್ಲೋಡ್ ಮಾಡಿರ್ತೀವಿ, ಖಂಡಿತ ನೋಡ್ಕೊಳ್ಳಿ. ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ನೋಡ್ಬೋದು ಮೇಲಿಂದ ಇದು ಕೂಡ. ಮತ್ತು ಮುಂದಿನ ವೀಡಿಯೋಲಿ ಸಿಗೋಣ. Take care, bye.